ಫ್ರೆಂಡ್ಸ್, ಇವತ್ತು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯ ಒಂದು ತರಕಾರಿ ಇದು ಆ್ಯಶ್ ಗಾರ್ಡ್, ಅಂದರೆ ಬೂದುಗುಂಬಳಕಾಯಿ ಅಂತ ಹೇಳ್ತಾರಲ್ಲ. ಇದರ ಸಿಪ್ಪೆಯನ್ನು ನಾವು ಸಾಮಾನ್ಯವಾಗಿ ಎಸೆಯುತ್ತೆ, ಅದು ಎಸೆಯುವ ಅಗತ್ಯ ಇಲ್ಲ ನೋಡಿ. ಸ್ವಲ್ಪ ದಪ್ಪಗೆ ಸಿಪ್ಪೆ ತಗೊಂಡ್ರೆ ಅದನ್ನು ನಾವು ಸುಕ್ಕ ಮಾಡ್ಬೋದು ತುಂಬ ಚೆನ್ನಾಗಿ. ಹಳ್ಳಿಯಲ್ಲೆಲ್ಲ ಇದನ್ನು ಮಾಡ್ತಾರೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು, ವೆಯ್ಟ್ ಲಾಸಿಗೆ ಅದಕ್ಕೆ ಇದಕ್ಕೆಲ್ಲ. ಅಂದರೆ ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೇನೆ ನೋಡಿ. ಅದನ್ನು ಸ್ವಲ್ಪ ದಪ್ಪಗೆ ಕಟ್ ಮಾಡಿ ಅದರದ್ದು ಮೇಲಿನ ಪದರ ತೆಗಿಬೇಕು. ಆಮೇಲೆ ಈ ಥರ ಕಟ್ ಮಾಡಿದರೆ ಆಯಿತು ಸಣ್ಣದಾಗಿ. ಆಮೇಲೆ ಒಂದು ಪಾತ್ರೆಗೆ ಒಂದು ಚಮಚದಷ್ಟು ಉದ್ದಿನಬೇಳೆ, ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಅಂದರೆ ನಾನಿಲ್ಲಿ ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಆಮೇಲೆ ಅರ್ಧ ಚಮಚ ಸಾಸಿವೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆ, ಆಮೇಲೆ ಒಂದು ಚಮಚ ಕೊತ್ತಂಬರಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ನಾನು ಎಣ್ಣೆ ಹಾಕ್ತಾ ಇಲ್ಲ, ಒಟ್ಟಿಗೆ ಫ್ರೈ ಮಾಡ್ತಾ ಇದ್ದೇನೆ. ಬೇಕಾದರೆ ನೀವು ಬೇರೆ ಬೇರೆ ಕೂಡ ಫ್ರೈ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಅರ್ಧ ಫ್ರೈ ಆಗಿದೆ, ಅದರಿಂದ ಒಂದು 6 ಒಣಮೆಣಸು ಕೂಡ ತಗೊಂಡಿದ್ದೇನೆ. ಒಣಮೆಣಸನ್ನು ಕೂಡ ನಾನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ ಮೊದಲೇ, ಅದರಿಂದ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕೋತಾ ಇದ್ದೇನೆ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಅದು. ಇದು ನಮಗೆ ಮಸಾಲೆಗೆ. ಆಮೇಲೆ ಒಂದು 3 ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಚಮಚ, ಒಂದು ಅರ್ಧ ಚಮಚ ಸಾಕು ಜೀರಿಗೆ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೋಬೇಕು. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿದರೆ ಆಯಿತು. ಜೀರಿಗೆ ಅರ್ಧ ಟೀ ಸ್ಪೂನ್ ಸಾಕು. ಅಂದರೆ ನಾವು ಇದಕ್ಕೆ ಎಣ್ಣೆ ಹಾಕಲಿಕ್ಕಿಲ್ಲ, ಎಣ್ಣೆ ಹಾಕದೆ ಮಾಡಿದರೆ ಒಳ್ಳೆಯದಾಗುತ್ತೆ. ಆರೋಗ್ಯಕ್ಕೆ ಸ್ವಲ್ಪ ಎಣ್ಣೆ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದು, ತೊಂದರೆ ಇಲ್ಲ. ಇದನ್ನೊಮ್ಮೆ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತಿನ್ನದವರು ಕೂಡ ತಿಂತಾರೆ ಇದನ್ನು. ಕುಂಬಳಕಾಯಿದು ಕೆಲವರಿಗೆಲ್ಲ ಗೊತ್ತಿರಲಿಕ್ಕಿಲ್ಲ ಸಿಪ್ಪೆ ಕೂಡ ಅಡುಗೆಗೆ ಆಗುತ್ತೆ ಅಂತ. ಹಳ್ಳಿಯಲ್ಲೆಲ್ಲ ಇದನ್ನೇ 2-3 ಬಗೆ ಮಾಡ್ತಾಯಿದ್ರು ಇದು. ಆಮೇಲೆ ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಹಾಗೆ ಇನ್ನೊಂದು ಪಾತ್ರೆಗೆ ಬಾಣಲೆಗೆ ಒಂದು 2 ಚಮಚ ತೆಂಗಿನೆಣ್ಣೆ ಹಾಕಿ, 1 ಚಮಚ ಉದ್ದಿನಬೇಳೆ, ಆಮೇಲೆ 1 ಚಮಚ ಕಡಲೆಬೇಳೆ. ಅಂದರೆ ಇದು ನಾವು ಒಗ್ಗರಣೆ ಮಾಡ್ತಾಯಿದ್ದೇವೆ, ಆಮೇಲೆ ಒಗ್ಗರಣೆ ಮಾಡಲಿಕ್ಕಿಲ್ಲ. ಕಡಲೆಬೇಳೆ ಕೂಡ ಹಾಕೋತಾ ಇದ್ದೀನಿ, ಅದರದ್ದು ಒಂದು ಹಸಿ ವಾಸನೆ ಹೋಗಬೇಕು ನೋಡಿ. ಇವಾಗ ಅದಕ್ಕೆ ನಾನು ಸಾಸಿವೆ ಒಂದು ಚಮಚ ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ಅಲ್ವಾ, ಹಾಗೆ ಪಟ ಪಟ ಅಂತ ಹೇಳುವಾಗ ನಾವು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ಬೇಕು. ನೀವು ಬೇಕಾದರೆ ಒಂದು ಮೆಣಸು ಕೂಡ ಹಾಕೋಬೋದು. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಹಿಂಗು ಹಾಕ್ಕೋತಾ ಇದ್ದೀನಿ. ಹಿಂಗು ಹಾಕಿದರೆ ಸ್ವಲ್ಪ ಪರಿಮಳ ಜಾಸ್ತಿ. ಹಾಗೆ ಒಂದು ಅರ್ಧ ಚಮಚದ ಅರ್ಧ ಹೋಳಿನಷ್ಟು ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ ಸಣ್ಣದಾಗಿ ಹೆಚ್ಚಿ. ಇಷ್ಟು ನಮ್ಮದು ಇದು ಒಗ್ಗರಣೆಗೆ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಇದನ್ನು ಕಟ್ ಮಾಡಿದ್ದೇವಲ್ಲ ಅದನ್ನು ಹಾಕಿದರೆ ಆಯಿತು ಕುಂಬಳಕಾಯಿದ್ದು ಸಿಪ್ಪೆ. ಅದರಲ್ಲಿ ಕೂಡ ಒಂದು 2 ನಿಮಿಷ ಸ್ವಲ್ಪ ಅದನ್ನು ರೋಸ್ಟ್ ಮಾಡಬೇಕು ನೋಡಿ ಕುಂಬಳಕಾಯಿದು ಸಿಪ್ಪೆ. ಮತ್ತು ಕುಂಬಳಕಾಯಿ ಸಿಪ್ಪೆಗೆ ಜಾಸ್ತಿ ನೀರು ಹಾಕಲಿಕ್ಕಿಲ್ಲ, ಯಾಕಂದರೆ ಅದರಲ್ಲಿ ಕೂಡ ನೀರಿರುತ್ತೆ, ಅದರಿಂದ ಅದು ನೀರಿನ ಅಂಶ ಜಾಸ್ತಿ ಕುಂಬಳಕಾಯಲ್ಲಿ, ಅದರಿಂದ ಅದು ಹೆಲ್ತಿಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಆಮೇಲೆ ಒಂದು ಅರ್ಧ ಚಮಚ ಅರಶಿನ ಕೂಡ ಅದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇವಾಗಲೇ ಹಾಕೋಬೋದು ನಾವು.
ನಾನಿದಕ್ಕೆ ಒಂದು 2 ಕಪ್ಪಷ್ಟು ಒಂದು ಸಣ್ಣ ಕಪ್ಪಲ್ಲಿ ನೀರು ಹಾಕ್ಕೊಂಡಿದ್ದೇನೆ. ಜಾಸ್ತಿ ನೀರು ಹಾಕೊಳ್ಳೋ ಅಗತ್ಯ ಇಲ್ಲ, ಮತ್ತು ಅದೆಲ್ಲ ಸ್ವಲ್ಪ ಡ್ರೈ ಆದ್ರೇ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ 2 ಕಪ್ ನೀರು ಹಾಕಿದ್ದೇನೆ ನಾನು. ಇದು ಸ್ವಲ್ಪ ಬೇಯಬೇಕು, ಅದು ತಿನ್ನುವಾಗ ಸ್ವಲ್ಪ ಕರುಕುರು ಅಂತ ಆಗುತ್ತೆ, ಯಾಕಂದರೆ ಅದರದ್ದು ಸಿಪ್ಪೆ ಸ್ವಲ್ಪ ಗಟ್ಟಿ ಅಲ್ವ. ಒಳಗೆ ಬೆಂದರೆ ಸಾಕು, ಬೆಂದಿದೆ ಅಂತ ಅರ್ಥ. ಒಂದು 10-15 ನಿಮಿಷ ಬೇಕಾಗ್ಬೋದು. ನೀರೆಲ್ಲ ಸ್ವಲ್ಪ ಖಾಲಿ ಆದಮೇಲೆ ಅಷ್ಟೊತ್ತಿಗೆ ಅದು ಬೇಯುತ್ತೆ. ಅಂದರೆ 2 ಕಪ್ಪಷ್ಟು ನಾವು ಒಂದು ಸಿಪ್ಪೆದ್ದು ತಗೊಂಡ್ರೆ. ಆಮೇಲೆ ನಾವು ಫ್ರೈ ಮಾಡಿದ್ದೇವಲ್ಲ, ಅದನ್ನು ಡ್ರೈ ರೋಸ್ಟ್ ಮಾಡಬೇಕು, ಸ್ವಲ್ಪ ಸಾರಿ ಪೌಡ್ರ್ ಮಾಡ್ಕೋಬೇಕು ನೋಡಿ ಹೀಗೆ. ಆಮೇಲೆ ಸ್ವಲ್ಪ ತೆಂಗಿನ ತುರಿ ಆಮೇಲೆ ಹಾಕ್ಕೊಳ್ಳೋದು. ಫಸ್ಟಿಗೆ ನಾವು ಸ್ವಲ್ಪ ಹೀಗೆ ಪೌಡ್ರ್ ಮಾಡ್ಕೋಬೇಕು. ಅದೊಂದು ಸಿಕ್ಕಾಕೊಂಡಿದೆ. ಈಗ ನಾನು ತೆಂಗಿನ ತುರಿ ಹಾಕಿ ಒಂದೆರಡು ಸುತ್ತು ತಿರುಗಿಸ್ತಾ ಇದ್ದೇನೆ. ಕೆಲವರು ತೆಂಗಿನ ತುರಿ ಫ್ರೈ ಮಾಡಿ ಹಾಕ್ತಾರೆ, ಹಾಗೂ ಮಾಡ್ಬೋದು. ಆದರೆ ಈ ಥರ ಮಾಡಿದರೆ ಚೆನ್ನಾಗಾಗುತ್ತೆ ನೋಡಿ. ಆಯ್ತು, ಇವಾಗ ಇಷ್ಟು ಸಾಕು. ಇವಾಗ ಇದು ಬೆಂದಿದ್ದ ಅಂತ ನೋಡುವ, ಒಂದು 2-3 ಸಲ ತೆಗೆದು ನೋಡಬೇಕು. ಒಂದು 10-15 ನಿಮಿಷ ಬೇಕಾಗ್ಬೋದು. ಅದು ನೋಡುವಾಗ ಗೊತ್ತಾಗುತ್ತೆ ನಮಗೆ, ನೀರು ಕೂಡ ಖಾಲಿ ಆಗ್ತಾ ಬರುತ್ತೆ. ಆಮೇಲೆ ಹಾಕಿದರೆ ಆಯಿತು. ಆಮೇಲೆ ಇದನ್ನು ಹಾಕೋದು ಅಷ್ಟೇ, ಮತ್ತೇನು ಇನ್ನು ಇದಕ್ಕೆ ಏನೋ ಹಾಕೋದಕ್ಕೆ ಇಲ್ಲ. ಒಂದು ಅದಾದಮೇಲೆ ಒಂದು 5 ನಿಮಿಷ ಅಂದರೆ ಅದರೊಂದು ಹಸಿ ವಾಸನೆ ಒಂದು ಹೋಗೋ ತನಕ ಅದನ್ನು ಸ್ವಲ್ಪ ಬೇಯಿಸಬೇಕು, ಒಂದು ಲೋ ಫ್ಲೇಮಲ್ಲಿ. ನೋಡಿ ಇದು ಬೆಂದಿದೆ ನೋಡಿ, ಇವಾಗ ನೀರೆಲ್ಲ ಖಾಲಿ ಆಗ್ತಾ ಬಂತು. ನಾನೀಗ ಸ್ವಲ್ಪ 1 ಚಮಚದಷ್ಟು ಬೆಲ್ಲ ಕೂಡ ಹಾಕ್ಕೊಂಡಿದ್ದೇನೆ. ಬೆಲ್ಲ ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಪರವಾಗಿಲ್ಲ. ಅಂದರೆ ಅದೇನು ಸಿಹಿ ಏನೂ ಆಗೋದಿಲ್ಲ, ಅದರದ್ದು ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅದು. ಅದು ಟೇಸ್ಟನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಬೆಲ್ಲ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಈ ದೇವಸ್ಥಾನದಲ್ಲೆಲ್ಲ ಮಾಡ್ತಾರಲ್ಲ, ಆವಾಗ ಅಲ್ಲೆಲ್ಲ ಬೆಲ್ಲ ಎಲ್ಲ ಹಾಕ್ತಾರೆ. ಕೆಲವರು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಷ್ಟ ಇಲ್ಲದಿದ್ದರೆ ಹಾಕ್ಕೊಳ್ಳೋದು ಅಗತ್ಯ ಇಲ್ಲ, ಏನಾಗೋದಿಲ್ಲ. ನೋಡಿ ಇದು ಅದರದ್ದು ಮಸಾಲೆ. ಇವಾಗ ಇದನ್ನು ಹಾಕ್ತಾ ಇದ್ದೇನೆ ನಾನು ಇದಕ್ಕೆ. ಬೆಂದಿದೆ ಇದು, ನೋಡುವಾಗ ಗೊತ್ತಾಗುತ್ತೆ ನೋಡಿ, ಅದರ ಕಲರ್ ಕೂಡ ಚೇಂಜ್ ಆಗಿದೆ. ನೀವು ಕುಂಬಳಕಾಯಿದ್ದೆಲ್ಲ ಸಿಪ್ಪೆ ಬಿಸಾಡಬೇಡಿ, ಕೆಲವರೆಲ್ಲ ಬಿಸಾಕ್ತಾರೆ ಸುಮ್ಮನೆ, ಬಿಸಾಕುವ ಅಗತ್ಯ ಇಲ್ಲ. ಸ್ವಲ್ಪ ದಪ್ಪಕ್ಕೆ ಅದನ್ನು ಹೆಚ್ಚಿದರೆ ಅದು ನಾವು ಪಲ್ಯ ಮಾಡ್ಬೋದು. ಸುಕ್ಕ ಅಂದರೆ ಪಲ್ಯ. ನೋಡಿ ಆಯ್ತು. ಇವಾಗ ಇದಕ್ಕೆ ನಾನು ಇವಾಗ ಮಸಾಲೆ ಹಾಕ್ತಾ ಇದ್ದೇನೆ. ಮಸಾಲೆ ಹಾಕಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸಿದರೆ ಆಯಿತು, ಕೈ ಆಡಿಸ್ತಾ ಇರಬೇಕು. ಆಮೇಲೆ ನಮ್ಮದು ಸಿಪ್ಪೆದ್ದು ಸುಕ್ಕ ರೆಡಿಯಾಗುತ್ತೆ. ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿದೆ. ಅಂದರೆ ಈ ಥರ ಮಾಡಿದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ಥರನೇ ಮಾಡಿ ಒಮ್ಮೆ ನೋಡಿ. ಅಂದರೆ ನಾನು ಏನೆಲ್ಲ ಹಾಕಿದ್ದೇನೆ ಅದನ್ನೆಲ್ಲ ಹಾಕಿಬಿಟ್ಟು ನೀವು ಒಮ್ಮೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕೆಲವರು ಇಷ್ಟ ಇಲ್ಲ ಅನ್ನೋರು ಕೂಡ ತಿಂತಾರೆ. ಬರೀ ನಾವು ಅಂದರೆ ಮಸಾಲೆ ಹಾಕುವ ಅಗತ್ಯ ಇಲ್ಲ, ಬರೀ ನಾವು ಬೇಯಿಸ್ತೇವಲ್ಲ ಅದನ್ನೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿಗೆ ನಮ್ಮ ಸುಕ್ಕ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಹೀಗೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.